ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ನೀವು ಒಂದು Bigg boss ಅಂದರೆ ಜನಪ್ರಿಯ ಶೋ ಅಂದರೆ ಏನು, ಕರ್ನಾಟಕದಲ್ಲಿ ಏನೆಲ್ಲ ಜನಪ್ರಿಯ ಶೋಗಳಿದೆ ಅದರಲ್ಲಿ ಅತಿ ದೊಡ್ಡ ಜನಪ್ರಿಯ ಶೋ ಕನ್ನಡ ಶೋ ಅಂದರೆ ಅದು Bigg boss. ಸೊ Colours kannadaದಲ್ಲಿ ಪ್ರಸಾರವಾಗ್ತಿದ್ದಂತಹ ಈ Bigg boss ಇದ್ದಕ್ಕಿದ್ದಂತೆ ಸ್ಥಗಿತಗೊಂಡಿದೆ. ಸ್ಥಗಿತಗೊಂಡಿದೆ ಅಂದರೆ Bigg boss ಮನೆಗೆ ಬೀಗ ಹಾಕಿದ್ದಾರೆ ಅನ್ನೋ ಒಂದು ಸುದ್ದಿನ ನಾವು ಗಮನಿಸ್ತಾ ಇದ್ದೀವಿ. ಯಾಕೆ ಬೀಗ ಹಾಕಿದ್ದಾರೆ, Bigg boss ಏನು ತಪ್ಪು ಮಾಡಿತ್ತು ಅಂದರೆ Bigg boss ಟೀಮು ಅಂದರೆ ಬಿಗ್ ಬಾಸ್ನ ನಡೆಸ್ಕೊಡ್ತಕ್ಕಂತಹ ಆಯೋಜಕರು ಏನೆಲ್ಲ ತಪ್ಪು ಮಾಡಿದರು, ಏನೆಲ್ಲ ಆಯಿತು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಏನಪ್ಪ, Bigg boss ಮನೆ ಅಂತ ಏನಿದೆ, ಈ Bigg boss ಮನೆ ಮೊದಲನೇದಾಗಿ ಬಿಡದಿ ಕೈಗಾರಿಕಾ ಪ್ರದೇಶದ ಜಾಲಿವುಡ್ ಅನ್ನೋ ಒಂದು ಏನು ಪ್ರದೇಶ ನೀವು ನೋಡಿದರೆ ಅಲ್ಲಿ ಈ Bigg boss ಮನೆ ಇದೆ. ಮತ್ತು ಇನ್ನೊಂದು ಜಾಲಿವುಡ್ ಏನು ಪ್ರದೇಶದಲ್ಲಿದೆ, ನಾವು ಒಳ್ಳೆ ಅಡ್ವೆಂಚರಸ್ ಗೇಮ್ಸ್ಗಳ ಸಹ ಇದೆ. ಅಲ್ಲಿ ವಾಟರ್ ಗೇಮ್ಸ್ ಆಗ್ಬೋದು ಮತ್ತು ಈ ಥರದ್ದೆಲ್ಲ ಗೇಮ್ಸ್ಗಳಿರೋದ್ರಿಂದ ಅನೇಕ ಜನಗಳು ಅದಕ್ಕೆ ವಿಸಿಟ್ ಕೊಟ್ಟು ಅಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಹಾಲಿಡೇಸ್ನೆಲ್ಲ ಬರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಅಲ್ಲಿ ಏನಪ್ಪ ಅಂತಂದರೆ ತುಂಬ ವಾಟರ್ ಫಾಲ್ಸು ಮತ್ತು ಗೇಮ್ಸ್ಗಳೆಲ್ಲ ಇರ್ತಕ್ಕಂತಹ ಪ್ರದೇಶವಾಗಿರೋದ್ರಿಂದ ಅಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸದೆ, ಅಂದರೆ ಪರಿಸರಕ್ಕೆ ತ್ಯಾಜ್ಯಗಳನ್ನು ಏನು ಅಲ್ಲಿಂದ ಬಂದಂತಹ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡ್ತಾರೋ, ಸೊ ಆ ಒಂದು ವಿಲೇವಾರಿ ಮಾಡಲಿಕ್ಕೆ ಒಂದಿಷ್ಟು ಕಾನೂನು ಮುಖಾಂತರ ಒಂದಿಷ್ಟು ನಿಯಮಗಳು ಇರ್ತದೆ, ಪರಿಸರ ಹಾನಿ ಆಗದಂಗೆ ಅದನ್ನೆಲ್ಲ ಮಾಡಬೇಕು ಅಂತ. ಸೊ ಆ ಕಾನೂನಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಆ ಒಂದು ಪ್ರದೇಶವನ್ನು ಮಾಡಿರ್ತಾರೆ. ಅಂದರೆ ಆ ಒಂದು ಏನು ಗೇಮ್ಸ್ನ ಮಾಡುವಂಥ ಇದಿರುತ್ತೋ ಅದನ್ನು ಮಾಡಿರ್ತಾರೆ. ಸೊ ಅದಕ್ಕೆ ಒಂದೆರಡು ಬಾರಿ ನೋಟಿಸ್ ಸಹ ಕೊಟ್ಟಿರ್ತಾರೆ ಸರ್ಕಾರದ ವತಿಯಿಂದ. ಬಟ್ ಅದಕ್ಕೆ ಯಾವುದೇ ರೀತಿ ಜಾಲಿವುಡ್ ಸಂಸ್ಥೆ ಏನಿದೆ ಅದು ರೆಸ್ಪಾಂಡ್ ಮಾಡಿರೋದಿಲ್ಲ ಸರಿಯಾಗಿ. ಸೊ ಆದ ಕಾರಣ ಈಗ Bigg boss ಶೋ ನಡೆಯುವಾಗ ಮತ್ತೆ ಒಂದು ನೋಟಿಸ್ ಬರುತ್ತೆ, ಅದಕ್ಕೆ ರೆಸ್ಪಾಂಡ್ ಮಾಡೋದಿಲ್ಲ ಅನ್ನೋ ಒಂದು ಉತ್ತರವನ್ನು ಕೊಡ್ತಾರೆ. ಬಟ್ ಅದಾದ ಮೇಲೆ ಏಕಾಏಕಿ ಏನು ರಾಮನಗರದ ತಹಶೀಲ್ದಾರು ತೇಜಸ್ವಿನಿನವರು ಏನಿರ್ತಾರೋ, ಸೊ ಅವರು ಬಂದು ಏಕಾಏಕಿ ಬೀಗವನ್ನು ಪೊಲೀಸ್ ಸಪೋರ್ಟ್ ಇಂದ ಪೊಲೀಸ್ನವ್ರನ್ನ ಕರ್ಕೊಬಂದು ಬೀಗವನ್ನು ಹಾಕ್ತಾರೆ. ಸೊ ಇದಿಷ್ಟು ಬೆಳವಣಿಗೆ. ಸೊ ಅದಾದ ಮೇಲೆ ಬೀಗ ಹಾಕಿದಾಗ ಇನ್ನು ಸ್ಪರ್ಧಿಗಳ ಏನು ಪರಿಸ್ಥಿತಿ ಏನಾಗುತ್ತೆ, ಸ್ಪರ್ಧಿಗಳನ್ನು ಮನೆಗೆ ಕಳಿಸ್ತಾರಾ ಅನ್ನೋದಾದರೆ, ಸೊ ಯಾವುದೇ ಸ್ಪರ್ಧಿಗಳನ್ನ ಸದ್ಯಕ್ಕೆ ಯಾವುದೇ ಅವರ ಮನೆಗಳಿಗೆ ಕಳಿಸಿಲ್ಲ. ಅವ್ರನ್ನ ನೇರವಾಗಿ ಹೋಟೆಲ್ ಮತ್ತು ರೆಸಾರ್ಟ್ಗಳಿಗೆ ಶಿಫ್ಟ್ ಮಾಡಲಾಗಿದೆ. ಅಂದರೆ ತದನಂತರ ತೀರ್ಮಾನವನ್ನು ತಗೋತಾರೆ, ಮತ್ತೆ ಬಿಗ್ ಬಾಸ್ನ ಇಲ್ಲಿಗೆ ನಿಲ್ಲಿಸಬೇಕಾ ಅಥವಾ ಬೇರೆ ಕಡೆ ಏನಾದರೂ ವ್ಯವಸ್ಥೆ ಮಾಡಿ Bigg boss ಮನೆನ ಸ್ಟಾರ್ಟ್ ಮಾಡಿ ಅಲ್ಲಿ Bigg boss ಶೋನ ನಡೆಸ್ಬೋದಾ ಅನ್ನೋ ಒಂದು ಯೋಚನೆನ ಮಾಡ್ತಾರೆ Bigg boss ಟೀಮ್ ಅವರು. ಸೊ ಅದಕ್ಕೆ ಸದ್ಯದಲ್ಲಿ ಅನೇಕ ಮೀಟಿಂಗ್ಗಳನ್ನ ನಾಳೆ ನಾಡ್ದಲ್ಲಿ ಕೂತ್ಕೊಂಡು ಮಾಡ್ತಾರೆ. ಮತ್ತು ಕೋರ್ಟ್ ಮೆಟ್ಟಿಲೇರುವ ಸಂಭವವೂ ಸಹ ಇರುತ್ತೆ. ಮತ್ತು ಇದೆಲ್ಲ ಅದಕ್ಕಿಂತ ಮುಂಚೆ ಸದ್ಯದ ಪರಿಸ್ಥಿತಿಲಿ ಯಾವುದೇ ಸ್ಪರ್ಧಿಗಳನ್ನು ಮನೆಗೆ ಕಳಿಸುವಂತಹ ಆಲೋಚನೆಯನ್ನು ಮಾಡಿಲ್ಲ. ಅವ್ರನ್ನೆಲ್ಲ ಬೇರೆ ಜಾಗಗಳಿಗೆ, ಅಂದರೆ ರೆಸಾರ್ಟ್ಗಳಿಗೆ ಮತ್ತು ಹೋಟೆಲ್ಗಳಿಗೆ ಶಿಫ್ಟ್ ಮಾಡ್ತಕ್ಕಂತಹ ಕೆಲಸವನ್ನು ಮಾಡಿದ್ದಾರೆ. ಸೊ ನೀವೇನು ಈ ವಿಜುವಲ್ಸಲ್ಲಿ ನೋಡ್ತಾ ಇರ್ತೀರಿ, ಈ ವಿಜುವಲ್ಸಲ್ಲಿ ನೀವು ನೋಡಿದಾಗೆ ಎಲ್ಲರನ್ನ ಹೋಟೆಲ್ಗಳಿಗೆ ಶಿಫ್ಟ್ ಮಾಡ್ತಾ ಇರ್ತಕ್ಕಂತಹ ವಿಜುವಲ್ಸ್ಗಳನ್ನು ನೀವು ಗಮನಿಸ್ತಾ ಇರ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇನ್ನೊಂದಿಷ್ಟು ಕೆಲವೊಂದಿಷ್ಟು ಸುದ್ದಿಗಳನ್ನು ನಾವು ಕೇಳ್ತಾ ಇದ್ದೀವಿ. ಇಲ್ಲಿವರೆಗೂ ಅಂದರೆ ಏನು ಅನೇಕ ಒಂದು 2024ರಿಂದಲೂ ಈ ಇಶ್ಯೂ ಇತ್ತಂತೆ. ಏನು ಜಾಲಿವುಡ್ಗೆ ನೋಟಿಸ್ ಕೊಟ್ಟಿರೋದು, ಅವರು ರೆಸ್ಪಾಂಡ್ ಮಾಡದೇ ಇರ್ತಕ್ಕಂಥದ್ದು ಸರಿಯಾಗಿ, ಅದೆಲ್ಲ ನಡೀತಾ ಇತ್ತಂತೆ. ಆದರೂ ಸಹ ಏಕಾಏಕಿ Bigg boss ಸೀಸನ್ 12 ನಡೆಯುವಾಗಲೇ ಇದನ್ನು ಸೀಸ್ ಮಾಡಿ ಇದನ್ನು ಮೇನ್ ಡೋರ್ಗೆ ಬೀಗ ಹಾಕಬೇಕಾಗಿತ್ತಾ, ಯಾಕೆ ಹಾಕಿದ್ರು ಅನ್ನೋ ಒಂದು ಪ್ರಶ್ನೆಯನ್ನು ಕೆಲವೊಂದಿಷ್ಟು ವಿಮರ್ಶಕರು ಹೇಳುವ ರೀತಿ ಹೇಳೋದಾದರೆ, ಇಲ್ಲಿ Bigg boss ಶೋನ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಅವರು ನಡೆಸ್ಕೊಡ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಅವರು ಈ ಶೋನ ನಡೆಸ್ಕೊಡೋದ್ರಿಂದ ನಮ್ಮ ಅನೇಕ ಒಂದಿಷ್ಟು ಹಿಂದೆ ಕಿಚ್ಚ ಸುದೀಪ್ ಅವರ ಮೇಲೆ ಒಂದಿಷ್ಟು ಒಂದು ಕಾಂಟ್ರವರ್ಸಿ ಇಶ್ಯೂಗಳು ಬಂದಿದ್ದು ಏನಪ್ಪ ಅಂತಂದರೆ, DK Shivakumar ಒಂದು ನಟ್ಟು ಬೋಲ್ಟ್ನ ಟೈಟ್ ಮಾಡ್ತೀನಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಯವರು ಕೆಲವೊಂದಿಷ್ಟು ಇದು ವಿಚಾರಕ್ಕೆ ಬರೋದಿಲ್ಲ, ಯಾವುದೇ ಕನ್ನಡ ಪರ ವಿಚಾರಗಳಿಗಾಗಲಿ ಅದು ಕೆಲವು ಹೋರಾಟಗಳಿಗಾಗಲಿ ಬರೋದಿಲ್ಲ. ಸೊ ಹಾಗಾಗಿ ಅವ್ರನ್ನ ಎಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅಲ್ಲಿ ನಟ್ಟು ಬೋಲ್ಟ್ನ ಟೈಟ್ ಮಾಡ್ತೀನಿ ಅಂತ DK Shivakumar ಅವರು ಹೇಳಿದರು. ಸೊ ಅದಾದ ಮೇಲೆ ಅದಕ್ಕೆ ಕಿಚ್ಚ ಸುದೀಪ್ ಅವರು ಒಂದಿಷ್ಟು ಅದಕ್ಕೆ ಪ್ರತಿಯಾಗಿ ಒಂದಿಷ್ಟು ಮಾತುಗಳನ್ನ, ಹೇಳಿಕೆಯನ್ನು ಕೊಟ್ಟಿದ್ದರು. ಸೊ ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ಎಲ್ಲೋ ಒಂದು ಕಡೆ ಆ ಕಿಚ್ಚ ಸುದೀಪ್ ಅವರ ಮೇಲೆ ಇದ್ದಂತಹ ಹಳೆಯ ಒಂದು ಏನು ಟಾಕ್ ವಾರ್ ಇತ್ತು, ಸೊ ಅದನ್ನು ಇಲ್ಲಿ ಏನಾದರೂ ಅಳವಡಿಸಿದ್ರ, ಅಂದರೆ ನಿಯಮವನ್ನು ಉಲ್ಲಂಘಿಸೋದಕ್ಕೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಅದು ಬೇರೆ, ಅದನ್ನು ಬಿಟ್ಟು ಒಂದಿಷ್ಟು ವಾದಗಳು, ಒಂದಿಷ್ಟು ಟಾಕ್ಸ್ಗಳು ಈ ರೀತಿ ಬರ್ತಾ ಇದೆ. ನಟ್ಟು ಬೋಲ್ಟು ವಿಚಾರಕ್ಕೆ ಏನಾದರೂ ಇಲ್ಲಿ ಎಂಟ್ರಿ ಕೊಡ್ತಾ, ಅದು ಸ್ವಲ್ಪ ಸ್ಪೆಷಲ್ ಇಂಟ್ರೆಸ್ಟ್ ತೊಗೊಂಡ್ರಾ ಅನ್ನೋ ಒಂದು ಚರ್ಚೆನೂ ಆಗ್ತಾಯಿದೆ. ಯಾಕೆ ಈ ಚರ್ಚೆ ಆಗ್ತಾಯಿದೆ ಅಂದರೆ, ಇದರಲ್ಲಿ ಚರ್ಚೆ ಮಾಡುವಂಥದ್ದೇನಿದೆ, ಅವರು ನಿಯಮವನ್ನು ಉಲ್ಲಂಘನೆ ಮಾಡಿದರೆ ಅವ್ರಿಗೆ ಏಕಾಏಕಿ ನೋಟಿಸ್ ಕೊಡಬೇಕು, ನೋಟಿಸ್ ಕೊಟ್ಟು ಆ ಬೀಗವನ್ನು ಹಾಕಿಸುವಂಥ ಕೆಲಸ ಮಾಡಿದರೆ ಒಳ್ಳೆಯದು. ಕಾನೂನು ಎಲ್ರಿಗೂ ಒಂದೇ, ದೊಡ್ಡವರಾಗಿರಲಿ, ಯಾವುದೇ ಶೋ ಆಗಲಿ, ಯಾವುದೇ ಸಣ್ಣ ಶೋ ಆಗಲಿ, ಯಾವುದೇ ಕೈಗಾರಿಕಾ ಪ್ರದೇಶ ಆಗಲಿ, ಕೈಗಾರಿಕಾ ಕಂಪನಿಗಳಾಗಲಿ, ಯಾವುದೇ ಆಗಲಿ ಕಾನೂನು ಎಲ್ರಿಗೂ ಒಂದೇ ಆಗಿರುತ್ತೆ. ಆದರೆ ಈಗ ಏಕಾಏಕಿ ಬಂದು Bigg boss ಶೋ ನಡೆಯುವಾಗಲೇ ಇವರು ಈ ಸ್ಟಾಪ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರಲ್ಲ, ಹಾಗಾಗಿ ಏನು ಇವರಿಗೆ ಒಂದು ಪ್ರಚಾರ ಸಿಗುತ್ತೆ ಅಥವಾ ನಾವು ಏನೋ ಗ್ರೇಟ್ ಆಗ್ಬಿಡ್ತೀವಿ ಅನ್ನೋ ಒಂದು ವಿಚಾರಕ್ಕೆ ಮಾಡಿದ್ರ, ಅಥವಾ ಏನು ನಟ್ಟು ಬೋಲ್ಟು ವಿಚಾರ ಅದು ವಿಚಾರಕ್ಕೆ ಇವರು ಜಾಸ್ತಿ ಇಂಟ್ರೆಸ್ಟ್ ತೋರಿಸಿದ್ರಾ ಅನ್ನೋ ಒಂದು ವಿಚಾರ ವಿಮರ್ಶಕರಲ್ಲಿ ಬರ್ತಾ ಇದೆ, ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಆದರೆ ಈಶ್ವರ್ ಖಂಡ್ರೆ ಅವ್ರನ್ನ ಕೇಳಿದಾಗ ಅವರು ನೇರವಾಗಿ ಎಲ್ಲರಿಗೂ ನೇರವಾಗಿ ಉತ್ತರವನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಕಾನೂನು ಎಲ್ಲರಿಗೂ ಒಂದೇ, ಯಾರೇ ಆಗಲಿ ಯಾವುದೇ ಶೋ ಆಗಲಿ ಎಲ್ಲರಿಗೂ ಒಂದೇ, ಕಾನೂನನ್ನು ನಾವೆಲ್ಲ ಪಾಲಿಸಲೇಬೇಕಾಗ್ತದೆ ಅನ್ನೋ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅದೇನೇ ಇರಲಿ, ಕೊನೆಗೂ ನಮ್ಮ ಕನ್ನಡದ ಒಂದು ರಿಯಾಲಿಟಿ ಶೋ ಸದ್ಯದಲ್ಲಿ ಸ್ಥಗಿತಗೊಂಡಿದೆ. ಇದು ಕಂಪ್ಲೀಟ್ಲಿ ಬಂದಾಗುತ್ತಾ, ಬಂದಾಗಿ ಮನೆಗೆ ಸ್ಪರ್ಧಿಗಳೆಲ್ಲ ವಾಪಸ್ ಹೋಗ್ತಾರಾ ಅಥವಾ ಮತ್ತೆ ಶೋ ಕಂಟಿನ್ಯೂ ಆಗುತ್ತಾ ಬೇರೆ ಜಾಗದಲ್ಲಿ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಅಥವಾ ಇದೇ ಜಾಗದಲ್ಲಿ ಬೇಕಾದರೂ ನಿಯಮಗಳನ್ನು ಫೈನ್ ಒಂದಿಷ್ಟು ಸರ್ಕಾರಕ್ಕೆ ಫೈನ್ ಕಟ್ಟಿ, ಏನು ನಿಯಮವನ್ನು ಉಲ್ಲಂಘನೆ ಮಾಡಿದಾರೋ ಅದಕ್ಕೆ ಸರ್ಕಾರಕ್ಕೆ ಒಂದಿಷ್ಟು ಫೈನ್ನ ಕಟ್ಟಿ ಏನು ಮತ್ತೆ ಇದೇ ಜಾಗದಲ್ಲಿ ಮತ್ತೆ ಸರಿಯಾಗಿ, ಅಂದರೆ ಕಾನೂನನ್ನು ಮೀರಿದಾಗೆ, ಅಂದರೆ ಏನು ಪರಿಸರಕ್ಕೆ ಮಾಲಿನ್ಯ ಆಗದಂಗೆ ನಿಯಮಗಳೇನಿದೆಯೋ ಆ ನಿಯಮಗಳನ್ನು ಪಾಲಿಸುತ್ತಾ ಮತ್ತೆ ಇದೇ ಜಾಗದಲ್ಲಿ Bigg boss ಶೋನ ನಡೆಸ್ಕೊಡ್ತಾರಾ ಅನ್ನೋದನ್ನು ಸಹ ನೋಡಬೇಕಾಗತ್ತೆ. ಮತ್ತು ಯಾವುದೇ ಆಗಲಿ ಇದಕ್ಕೆ ಒಂದಿಷ್ಟು ಕಾಲಾವಕಾಶ, ಇದು ಏಕಾಏಕಿ ರಾತ್ರಿ ಬಂದಾಗಿರೋ, ಸಂಜೆ ಸಮಯದಲ್ಲಿ ಬಂದಾಗಿರೋದ್ರಿಂದ ಸಡನ್ನಾಗಿ ಅವರು ಯಾವುದೇ ರೀತಿ ತೀರ್ಮಾನಗಳನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಒಂದಿಷ್ಟು ಕಾಲಾವಕಾಶ ಬೇಕಾಗುತ್ತೆ Bigg boss ಟೀಮ್ವ್ರಿಗೂ ಸಹ. ಮತ್ತು ಅಧಿಕಾರಿಗಳ ಜೊತೆ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಒಂದಿಷ್ಟು ಈ ಚರ್ಚೆಗಳನ್ನು ನಂತರ, ಒಂದಿಷ್ಟು ಸಭೆಗಳ ನಂತರ ಅವರು ತೀರ್ಮಾನವನ್ನು ಕೈಗೆತ್ಕೋತಾರೆ. ಅಂದರೆ ಏನು ಒಂದಿಷ್ಟು ಚರ್ಚೆಗಳನ್ನು ಮಾಡ್ತಾರೆ, ಅದಾದ ಮೇಲೆ ಡಿಸೈಡ್ ಮಾಡ್ತಾರೆ Bigg boss ಶೋನ ಕಂಟಿನ್ಯೂ ಮಾಡಬೇಕಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡಬೇಕಾ. ಯಾಕೆಂದರೆ ಒಂದು ಶೋನ ಮಾಡ್ತಾರೆ ಅಂದರೆ ಅದಕ್ಕೆ ತುಂಬ ಸಿದ್ಧತೆಗಳು ಬೇಕಾಗ್ತದೆ. ಏಕಾಏಕಿ ಹೊರಗಡೆ ಹೋಗಿ ಒಂದು ಮನೆಯನ್ನು ಸೃಷ್ಟಿ ಮಾಡೋಕ್ಕಾಗೋದಿಲ್ಲ, ಒಂದು ಮನೆಯನ್ನು ಸೆಟ್ ಹಾಕೋದಕ್ಕೆ ಆಗೋದಿಲ್ಲ, ತುಂಬ ಅಸಾಧ್ಯವಾದಂಥ ಕೆಲಸ. ಯಾಕೆಂದರೆ ಒಂದಿಷ್ಟು ಸಮಯ ನಡೀತದೆ, ಒಂದಿಷ್ಟು ಖರ್ಚುಗಳಾಗ್ತದೆ. ಏಕಾಏಕಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಶಿಫ್ಟ್ ಮಾಡಬೇಕು ಅಂತಂದರೆ ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಹಾಗಾಗಿ ಅದು ಚರ್ಚೆಯನ್ನು ಮಾಡಿದ ನಂತರವೇ ಅವರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅಲ್ಲಿವರೆಗೂ ಸದ್ಯದ ಪರಿಸ್ಥಿತಿಯಲ್ಲಿ Bigg boss ಶೋ ಏನಿದೆ ಅದು ಸ್ಥಗಿತಗೊಂಡಿದೆ. ಈಗೇನು ಇವತ್ತು ಎಪಿಸೋಡ್ ಪ್ರಸಾರ ಆಯಿತು, ಅದು ನಿನ್ನೆ ಶೂಟ್ ಆಗಿರ್ತಕ್ಕಂಥ ಎಪಿಸೋಡು. ನಾಳೆಗೆ ಅಥವಾ ನಾಡಿದ್ದಿಗೆ ಎಪಿಸೋಡ್ಗಳು ಸದ್ಯದಲ್ಲಿ ಇರೋದಿಲ್ಲ. ಸೊ ಏನೆಲ್ಲ ಆಗುತ್ತೆ, ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅದನ್ನು ಕಾದು ನೋಡಬೇಕಾಗತ್ತೆ. Bigg boss ಪ್ರಿಯರಿಗಂತೂ ಸದ್ಯದಲ್ಲಿ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಇದೇ ಥರ ಇನ್ನೊಂದು ಸುದ್ದಿಯ ಜೊತೆಗೆ ನಾನು ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ.